ಕನ್ನಡದ ಹೆಮ್ಮೆಯ ರಿಯಾಲಿಟಿ ಶೋ ಬಿಗ್ ಬಾಸ್ ಸೀಸನ್ 12ನಲ್ಲಿ ಈಗ 16 ಜನ ಮನೆಯಲ್ಲಿ ಆಟ ಆಡ್ತಾ ಇದ್ದಾರೆ. ಆ 16 ಜನರನ್ನು ಕಿಚ್ಚ ಸುದೀಪ್ ಅವರು ಮೊನ್ನೆ ವೀಕೆಂಡ್ನಲ್ಲಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಹಾಕಿದ್ದಾರೆ. ಅವರೆಲ್ಲ ಈಗ ಇಮ್ಯುನಿಟಿ ಪಡಲಿಕ್ಕೆ ಆ್ಯಕ್ಟಿವಿಟೀಸ್ನಲ್ಲಿ ಭಾಗಿಯಾಗ್ತಿದ್ದಾರೆ. ಕೆಲವು ಜನರಿಗೆ ಆ್ಯಕ್ಟಿವಿಟೀಸ್ನಲ್ಲಿ ಇಮ್ಯುನಿಟಿ ಕೂಡ ಸಿಕ್ಕಿದೆ. ಅದರ ಜೊತೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಆನ್ಲೈನ್ ವೋಟಿಂಗ್ ಕೂಡ ಸಾಗ್ತಾ ಇದ್ದಾರೆ. ಅದರ ಪ್ರಕಾರವಾಗಿ ಮತ್ತೆ ಇವತ್ತಿನ ಬೆಳಗಿನ ರಿಸಲ್ಟ್ನಲ್ಲಿ ಗಿಲ್ಲಿ ನಟರವರು ಟಾಪ್ 1ನಲ್ಲಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರು ಅವ್ರ ಜೊತೆಯಲ್ಲಿದ್ದಾರೆ. ಮೂರನೇ ಸ್ಥಾನದಲ್ಲಿ ಕಾವ್ಯ ಅವರು, ನಾಲ್ಕನೇ ಸ್ಥಾನದಲ್ಲಿ ಅಶ್ವಿನಿ ಗೌಡರವರು, ಐದನೇ ಸ್ಥಾನದಲ್ಲಿ ಸ್ಪಂದನ, ಆರನೇ ಸ್ಥಾನದಲ್ಲಿ ಅಭಿಷೇಕ್, ಏಳನೇ ಸ್ಥಾನದಲ್ಲಿ ರಾಶಿಕಾ ಶೆಟ್ಟಿ, ಎಂಟನೇ ಸ್ಥಾನದಲ್ಲಿ ಸೂರಜ್, ಧನುಷ್, ಜಾನ್ವಿ, ಧ್ರುವಂತ್, ರಘು, ಸುಧೀರ್ ಒಂಬತ್ತನೇ ಸ್ಥಾನದಲ್ಲಿ, ರಿಷಿಗೌಡ, ಚಂದ್ರಪ್ರಭಾ 10, 11 ಈ ಥರ. ಗಿಲ್ಲಿ ನಟರವರು 7.71K ಪ್ರಕಾರ 31, 32%ನೊಂದಿಗೆ ಯಾರೂ ಅವರನ್ನು ಮುಟ್ಲಾರ್ದ ಸ್ಥಿತಿಯಲ್ಲಿ ಹೈ ರೇಂಜ್ನಲ್ಲಿದ್ದಾರೆ. ಅವರ ಹಿಂದೆ ರಕ್ಷಿತಾ ಶೆಟ್ಟಿ ಅವರು 3.2K ಅಂದರೆ 3230 ಮತಗಳೊಂದಿಗೆ 13% ಮತಗಳನ್ನು ತೆಗೆದುಕೊಂಡು ಎರಡನೇ ಸ್ಥಾನದಲ್ಲಿದ್ದಾರೆ. ಕಾವ್ಯ ಹಾಗೂ ಅಶ್ವಿನಿ ಗೌಡರವರು 9% ಪಡೆದು, ಸ್ಪಂದನ 8% ಮತಗಳನ್ನು, ಅಭಿ 7%, ರಾಶಿಕಾ ಶೆಟ್ಟಿ ಅವರು 6%, ಸೂರಜ್, ಧನುಷ್, ಜಾನ್ವಿ ಅವರು ಜಂಟಿಯಾಗಿ 2%, ಧ್ರುವಂತ್, ರಘು, ಸುಧೀರ್ ಅವರು ಜಂಟಿಯಾಗಿ 1% ಹಾಗೂ ರಿಷಿಗೌಡ, ಚಂದ್ರಪ್ರಭರವರು ಜಂಟಿಯಾಗಿ 0% ಮತಗಳೊಂದಿಗೆ ಅವರು ಅತ್ಯಂತ ಕೆಳ ಸ್ಥಾನದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆವರೆಗೆ ಏಳನೇ ಸ್ಥಾನದಲ್ಲಿದ್ದಂಥ ಸ್ಪಂದನ ಇವತ್ತು ಐದನೇ ಸ್ಥಾನಕ್ಕೆ ಬಂದಿದ್ದಾರೆ ಹಾಗೂ ಐದನೇ ಸ್ಥಾನದಲ್ಲಿದ್ದ ರಾಶಿಕಾ ಶೆಟ್ಟಿ ಅವರು ಇವತ್ತು ಏಳನೇ ಸ್ಥಾನಕ್ಕೆ ಇಳಿದಿದ್ದಾರೆ ಅಂತಲೇ ಹೇಳ್ಬೋದು. ಕಿಚ್ಚ ಸುದೀಪ್ ಅವರು ವೀಕೆಂಡ್ನಲ್ಲಿ ಹೇಳಿದ ಹಾಗೆ ಈ ವಾರ ಯಾರಿಗೂ ಟಾಸ್ಕ್ಗಳನ್ನು ಕೊಡಲ್ಲ, ಆದರೆ ಆ್ಯಕ್ಟಿವಿಟೀಸ್ ಇರುತ್ತೆ. ಮನೆಗಳಿಂದ ಬಂದಂಥ ಪತ್ರಗಳನ್ನು ಓದಲಾಗುತ್ತೆ. ಅವನ್ನ ಇಟ್ಕೊಳ್ಳೋರು ಇಮ್ಯುನಿಟಿ ಪಡಿತಾರೆ, ಬಿಟ್ಕೊಡೋರು ಇಮ್ಯುನಿಟಿಯಿಂದ ಕಳ್ಕೊಂಡು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಉಳ್ಕೊಳ್ತಾರೆ. ಅದೇ ರೀತಿಯಾಗಿ ಧನುಷ್ ಗೌಡ ಹಾಗೂ ಅಭಿಷೇಕ್ ಅವರಿಗೆ ಪತ್ರಗಳು ಬಂದಿರುತ್ತೆ. ಅವರವ್ರ ಮನೆಗಳಿಂದ ಪತ್ರಗಳನ್ನು ಬಾಟಲ್ನಲ್ಲಿ ಹಾಕಲಾಗಿರುತ್ತೆ. ಧನುಷ್ ಗೌಡರವರಿಗೆ ಆಫರ್ ಸಿಗುತ್ತೆ. ಅವ್ರು ಯಾರು ಬಾಟ್ಲನ್ನು ನೀರಿಗೆ ಎಸಿತಾರೋ ಅವರು ಇಮ್ಯುನಿಟಿ ಕಳ್ಕೊಳ್ತಾರೆ, ಯಾರಿಗೆ ಪತ್ರ ಸಿಗುತ್ತೋ ಅವರು ಇಮ್ಯುನಿಟಿ ಪಡ್ಕೊಳ್ತಾರೆ ಅನ್ನುವಂಥದ್ದನ್ನು. ಆಗ ಧನುಷ್ ಗೌಡರವರು ತನ್ನ ಚೀಟಿ ಇರುವ ಬಾಟ್ಲನ್ನು ನೀರಿಗೆ ಎಸಿತಾರೆ. ಆವಾಗ ಇವರು ಇಮ್ಯುನಿಟಿಯನ್ನು ಕಳ್ಕೊಂಡು ಆಟೋಮೆಟಿಕ್ಕಾಗಿ ಇಮ್ಯುನಿಟಿ ಅಭಿಷೇಕ್ ಅವರಿಗೆ ಹೋಗುತ್ತೆ. ಅಭಿಷೇಕ್ ಅವರಿಗೆ ಅವರ ಮನೆಯಿಂದ ಬಂದಂಥ ಪತ್ರವನ್ನು ಮುಟ್ಟಿಸಿದಂಥ ಈ ಧನುಷ್ ಗೌಡರವರು ಇಡೀ ಕರ್ನಾಟಕದ ಜನರ ಮನ ಗೆಲ್ತಾರೆ. ಅವರು ಇಮ್ಯುನಿಟಿ ಕಳ್ಕೊಂಡು ನಾಮಿನೇಷನ್ ಪ್ರಕ್ರಿಯೆಯಲ್ಲಿದ್ದರೆ ಧನುಷ್ ಗೌಡರವರು ಇಮ್ಯುನಿಟಿಯನ್ನು ಪಡೆದು ನಾಮಿನೇಷನ್ ಪ್ರಕ್ರಿಯೆಯಿಂದ ಪಾರಾಗ್ತಾರೆ ಅಂತಲೇ ಹೇಳ್ಬೋದು. ನನಗೆ ದೊಡ್ಡ ಒಂದು ಒಳ್ಳೆಯ ಗೆಳೆಯ ಸಿಕ್ಕಿದ, ಒಬ್ಬ ಬ್ರದರ್ ಸಿಕ್ಕಿದ ಎನ್ನುವಂಥ ಧನ್ಯತಾ ಭಾವವನ್ನು ಅಭಿಷೇಕ್ರವರು ಧನುಷ್ ಗೌಡರವರಿಗೆ ಒಪ್ಕೊಂಡು ಹೇಳ್ತಾರೆ. ಇಲ್ಲಿಗೆ ಧನುಷ್ ಗೌಡರವರು ಇನ್ನೂ ಎಲ್ಲೋ ಇರ್ತಾರೆ. ಈ ವ್ಯಕ್ತಿತ್ವದ ಪರೀಕ್ಷೆಯಲ್ಲಿ, ಈ ವಾರದ ವ್ಯಕ್ತಿತ್ವ ಪರೀಕ್ಷೆಯಲ್ಲಿ ಪಾಸ್ ಆದರೂ ಕೂಡ ನಾಳೆ ಇವರಿಗೆ ಇದೆಲ್ಲಿ ಮೈನಸ್ ಆಗಿಬಿಡ್ತೋ, ಈ ಸ್ಪರ್ಧಿಗಳಿಗೆ ವಿರುದ್ಧವಾಗಿ ಕಳಪೆಗಳನ್ನು ಕೊಡಲಿಕ್ಕೆ, ಇವರಿಗೆ ತುಳಿಲಿಕ್ಕೆ ಇದೇ ಒಂದು ವೀಕ್ನೆಸ್ ಪಾಯಿಂಟ್ ಆಗ್ಬೋದು ಅನ್ನುವಂಥ ಒಂದು ಪಾಯಿಂಟ್ ಕೂಡ ಇಲ್ಲ ಇಲ್ಲಿ ಸ್ಪರ್ಧಿಗಳಿಗೆ ಗೊತ್ತಾಗುತ್ತೆ.
ಈ ಪ್ರಕ್ರಿಯೆಯಿಂದ ಬಿಗ್ ಬಾಸ್ ಮನೆಯಲ್ಲಿದ್ದ ಎಲ್ಲ ಸ್ಪರ್ಧಿಗಳು ಧನುಷ್ ಗೌಡರವರ ಮೇಲೆ ಭಾವುಕರಾಗ್ತಾರೆ, ಅವರ ಮೇಲೆ ಕರುಣೆ ಹುಟ್ಟು ಬರುತ್ತೆ. ಅಭಿಷೇಕ್ ಮಾತ್ರ ಎಲ್ಲೋ ಒಂದು ಕಡೆ ಚಿಕ್ಕವರಾಗ್ಬಿಡ್ತಾರೆ. ತಾವು ಸೋಲಿನ ಕಡೆ ತಿರುಗಿದ್ರೆ ಧನುಷ್ ಗೌಡರವರು ಎಲ್ಲೋ ಕಪ್ ಹೊಡೆಯುವಂಥ, ಬಿಗ್ ಬಾಸ್ ಫೈನಲ್ ಟೈಟ್ಲ್ ಹೊಡೆಯುವಂಥ ದಾರಿಯಡಿಗೆ ಹೆಜ್ಜೆ ಇಟ್ಟರ ಅನ್ನುವಂಥದ್ದು ಮಾತ್ರ ಕರ್ನಾಟಕದ ಜನ ನಾಳೆ ತೀರ್ಮಾನ ಮಾಡಬೇಕಾಗುತ್ತೆ. ಈ ಪಾಯಿಂಟ್ನಿಂದ ಧನುಷ್ ಗೌಡರವರು ಫ್ಯಾನ್ ಫಾಲೋಯಿಂಗ್, ವೋಟಿಂಗ್ ರಿಸಲ್ಟು ತುಂಬ ಪರಿಣಾಮ ಬೀರುತ್ತೆ. ಅವರು ಇನ್ನೂ ಹೆಚ್ಚಿನ ಮತ ಪಡಿತಾರೆ ಅಂತಲೇ ಹೇಳ್ಬೋದು. ಗಿಲ್ಲಿ ನಟನಿಗೆ ಹೊಡೆದು ಕೆಟ್ಟ ಹೆಸರನ್ನು ಪಡೆದುಕೊಂಡಿದ್ದಂಥ ರಿಷಿ ಗೌಡ ಅವರಿಗೆ ಇನ್ನೊಂದು ಅಪಾರ್ಚುನಿಟಿ ಸಿಗುತ್ತೆ ಇಮ್ಯುನಿಟಿ ಪಡಲಿಕ್ಕೆ. 7 ಜನರು ಅವರವರ ಮನೆಗಳಿಂದ ಬಂದ ಲೆಟರ್ಗಳನ್ನು ಓದಿ ತನಗೆ ಬೇಕಾದವರಿಗೆ ಇಮ್ಯುನಿಟಿ ಕೊಡಲಿಕ್ಕೆ ಅವಕಾಶ ಇರುತ್ತೆ. ಆದರೆ ರಿಷಿ ಗೌಡ ಅವರು ಆ ಪತ್ರವನ್ನು ತಾನೇ, ತನ್ನ ಮನೆಯಿಂದ ಪತ್ರವನ್ನು ತಾನೇ ಇಟ್ಕೊಳ್ಳೋದು ಮುಖಾಂತರ ಇಮ್ಯುನಿಟಿಯನ್ನು ಪಡೆದು ನಾಮಿನೇಷನ್ ಪ್ರಕ್ರಿಯೆಯಿಂದ ಪಾರಾಗ್ತಾರೆ. ಅದರಲ್ಲಿ ಸೂರಜ್ ಅವರ ಲೆಟರನ್ನು ಜಲ್ಡಿ ಮಿಷಿನಲ್ಲಿ ಹಾಕಿ ಪೀಸ್ ಪೀಸ್ ಮಾಡಿಬಿಡ್ತಾರೆ. ಇದರಿಂದ ಕುಪಿತರಾದ ಸೂರಜ್ ಸಿಂಗ್ ಹಾಗೂ ರಿಷಿ ಗೌಡ ಅವರಿಗೆ ದೊಡ್ಡ ಮಟ್ಟದ ಫೈಟ್ ಆಗುತ್ತೆ. ಏ ಹೋಗಲು ಮಳ್ಳ ಕಳ್ಳ ಎನ್ನುವಂಥ ಮಾತುಗಳಿಂದ ಈ ಸೂರಜ್ ಸಿಂಗ್ನನ್ನು ರಿಷಿಗೌಡ ನಿಂದಿಸಿದರೆ, ಸೂರಜ್ ಸಿಂಗ್ ಅಮ್ಮಗೆ ಅದಕ್ಕೆ ಯಾವ ಕಾರಣ ಕೊಡ್ತೀಯ ಅನ್ನುವಂಥದ್ದನ್ನು ಬಿಗಿಯಾಗಿ ಹಿಡಿದುಕೊಂಡಾಗ ದೊಡ್ಡ ಮಟ್ಟದ ಕಿರಿಕಿರಿ ಆಗುತ್ತೆ. ನಡುವೆ ಸ್ಪರ್ಧಿಗಳು ಬಂದು ಇವರು ಜಗಳವನ್ನು ನಿಲ್ಲಿಸ್ತಾರೆ. ಇಲ್ಲಿ ಸೂರಜ್ ಸಿಂಗ್ ಅವರು ಕೇವಲ ಒಬ್ಬ ಚಿಕ್ಕ ಮಗುವಿನಂತೆ ವರ್ತಿಸ್ತಾರೆ. ಕುಪಿತರಾಗಿ ಒಳ್ಳೆ ಕಮ್ಮಂಗಿ ಥರ ಆಡ್ತಾನೆ. ಇಲ್ಲಿಗೆ ಈ ಸೂರಜ್ ಸಿಂಗ್ನ ಫ್ಯಾನ್ ಫಾಲೋಯಿಂಗ್ ಕಡಿಮೆ ಆಗ್ಬೋದು ಏನೋ, ಬುದ್ಧಿ ಜನರಿಗೆ ಗೊತ್ತಾಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಹೆಣ್ಮಕ್ಳ ಜೊತೆ ಜಗಳ ಆಡಬಾರ್ದು ಅನ್ನೋಂಥ ಕಾಮನ್ ಸೆನ್ಸ್ ಕೂಡ ಈ ವ್ಯಕ್ತಿಗೆ ಇಲ್ಲ. ಚಂದ್ರಪ್ರಭಾ, ಧ್ರುವಂತ್ ಮಾಡುವವರಿಗೂ ಕೂಡ ಮನೆಯಿಂದ ಪತ್ರಗಳು ಬಂದಿರುತ್ತೆ. ಮೂವರು ಇದರಲ್ಲಿ ಒಬ್ಬರು ನಿರ್ಣಯ, ಮೂರು ಜನ ಒಮ್ಮತದಿಂದ ನಿರ್ಣಯ ಮಾಡಿ ಒಬ್ಬರು ಇಮ್ಯುನಿಟಿ ಪಡಿಬೇಕಾಗಿರುತ್ತೆ. ಉಳಿದ ಇಬ್ಬರ ಪತ್ರಗಳನ್ನು ಗಾರ್ಡನ್ ಏರಿಯಾದಲ್ಲಿರುವಂಥ ಮಿಷನಲ್ಲಿ ಹಾಕಿ ಸುಡಬೇಕಾಗಿರುತ್ತೆ. ಈ ರೀತಿಯಾಗಿ ಮಾಳೂರವರಿಗೆ ಚಂದ್ರಪ್ರಭಾ ಹಾಗೂ ಧ್ರುವಂತ್ರವರು ದೊಡ್ಡ ಮನಸ್ಸು ಮಾಡಿ ಇಮ್ಯುನಿಟಿಯನ್ನು ಕೊಡ್ತಾರೆ. ಹಾಗೂ ಮಾಳೂರವರು ಗಾರ್ಡನ್ ಏರಿಯಾದಲ್ಲಿ ಬಂದು ಧ್ರುವಂತ ಹಾಗೂ ಚಂದ್ರಪ್ರಭಾ ಅವರ ಪತ್ರಗಳನ್ನು ಮಿಷನಲ್ಲಿ ಹಾಕಿ ಸುಡ್ತಾರೆ. ಹಾಗೂ ಇಲ್ಲಿ ತುಂಬ ಭಾವುಕರಾಗಿ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾರೆ. ಮಾಳೂರವರು ತನಗೆ ಅವಕಾಶ ಕೊಟ್ಟಿದ್ದಾಗಿ ಅವರ ಜೊತೆ ಬಿಗ್ಗಿಯಾಗಿ ಅಪ್ಪಿಕೊಂಡು ಹತ್ತು ಧನ್ಯವಾದಗಳನ್ನು ಅರ್ಪಿಸ್ತಾರೆ. ಗಾರ್ಡನ್ ಏರಿಯಾದಲ್ಲಿ ಒಂದು ಲಕೋಟೆ ಬಿದ್ದಿರುತ್ತೆ. ಅದರಲ್ಲಿ ಸುಧೀರ್ ಹಾಗೂ ರಘು ಅವರ ಹೆಸರುಗಳಿರುತ್ತೆ. ಯಾರಿಗೆ ಆ ಲಕೋಟೆ ಸಿಗುತ್ತೆ ಅವರು ಇಮ್ಯುನಿಟಿ ಪಡಿತಾರೆ. ನಾಮಿನೇಷನ್ ಪ್ರಕ್ರಿಯೆಯಿಂದ ಹೊರಗುಳಿಯುವಂಥ ಅವಕಾಶ ಅವರಿಗಿರುತ್ತೆ. ಆದರೆ ಹುಡುಕಾಟದಲ್ಲಿ ಮಾತ್ರ ರಘು ಅವರು ಸಕ್ಸಸ್ ಆಗಿ ಆ ಲಕೋಟೆಯನ್ನು ಪಡಿತಾರೆ. ಸುಧೀರ್ ಅವರಿಗೆ ಆ ಲಕೋಟೆ ಸಿಗೋಲ್ಲ. ಇಲ್ಲಿ ರಘು ಅವರು ಈ ನಾಮಿನೇಷನ್ ಪ್ರಕ್ರಿಯೆಯಿಂದ ಸೇಫ್ ಆಗ್ತಾರೆ, ಇಮ್ಯುನಿಟಿ ಪಡಿತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಸಿಕ್ಕ ಲಕೋಟೆಯನ್ನು ತಾನು ಇಟ್ಕೋಬೋದು ಅಥವಾ ಸುಧೀರ್ಗೆ ಕೊಡ್ಬೋದು. ಆದರೆ ರಘು ಅವರು ಆ ಲಕೋಟೆಯನ್ನು ತನ್ನಲ್ಲೇ ಇಟ್ಕೊಂಡು ಇಮ್ಯುನಿಟಿಯನ್ನು ಪಡೀತಾರೆ. ಈ ಮೂಲಕವಾಗಿ ನಾಮಿನೇಷನ್ ಪ್ರಕ್ರಿಯೆಯಿಂದ ರಘು ಅವರು ಬಚಾವಾಗ್ತಾರೆ. ಸುಧೀರ್ ಅವರು ಅದೇ ರೀತಿಯಾಗಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಕಂಟಿನ್ಯೂ ಆಗಿರ್ತಾರೆ. ಇನ್ನು ಈ ಶೆಟ್ಟರುಗಳಿಗೂ ಮನೆಗಳಿಂದ ಪತ್ರಗಳು ಬಂದಿರ್ತವೆ, ರಕ್ಷಿತಾ ಶೆಟ್ಟಿ ಹಾಗೂ ರಾಶಿಕಾ ಶೆಟ್ಟಿ ಅವರಿಗೆ. ಇದರಲ್ಲಿ ಮನೆಯಲ್ಲಿರುವಂಥ ಎಲ್ಲ ಸ್ಪರ್ಧಿಗಳು ಸೇರಿಕೊಂಡು ಯಾರಿಗೆ ಇಮ್ಯುನಿಟಿ ಕೊಡಬೇಕು ಅನ್ನುವಂಥದ್ದನ್ನು ನಿರ್ಧಾರ ಮಾಡಬೇಕಾಗಿರುತ್ತೆ ಗಾರ್ಡನ್ ಏರಿಯಾದಲ್ಲಿ ಬಂದು. ಆದರೆ ಬಹಳಷ್ಟು ಜನ ರಾಶಿಕಾ ಶೆಟ್ಟಿ ಅವರಿಗೆ ಏನು ಇಮ್ಯುನಿಟಿ ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದರೆ ರಘುರವರು, ಮ್ಯೂಟೆಂಟ್ ರಘುರವರು ಮಾತ್ರ ಇದಕ್ಕೆ ಅರ್ಹರಿರುವುದು ರಕ್ಷಿತಾ ಶೆಟ್ಟಿ ಮಾತ್ರ ಎನ್ನುವಂಥ ಮಾತನ್ನು ಹೇಳಿದಾಗ ಅವ್ರ ಕಡೆ ಅರ್ಧ ಜನ ಸೇರಿಕೊಳ್ತಾರೆ. ಇನ್ನು ರಾಶಿಕಾ ಶೆಟ್ಟಿ ಅವ್ರ ಜನ ಕಡೆ ಅರ್ಧ ಜನ ಸೇರಿಕೊಂಡು ಯಾರಿಗೂ ಇಮ್ಯುನಿಟಿ ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿಲ್ಲ. ಇದೆಲ್ಲೋ ಈ ಇಮ್ಯುನಿಟಿ ಪ್ರಯತ್ನ ಫೇಲ್ ಆಗಿ ಇದು ಬಿಗ್ ಬಾಸ್ ಅಂಗಳಕ್ಕೆ ಹೋಗ್ಬೋದಾ, ಅವರಿಬ್ಬರು ಇದರಲ್ಲಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಉಳ್ಕೋಬೋದಾ ಎನ್ನುವಂಥದ್ದು ಮಾತ್ರ ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಗೊತ್ತಾಗ್ತಾ ಇದೆ ವೀಕ್ಷಕರೇ. ರಕ್ಷಿತಾ ಶೆಟ್ಟಿ ಅವರಿಗೆ ಏನು ಮೈನಸ್ ಆಗೋಲ್ಲ, ಯಾಕಂದರೆ ಅವರು ಟಾಪ್ 2ನಲ್ಲಿ ವೋಟಿಂಗ್ನಲ್ಲಿದ್ದಾರೆ. ಈ ರಾಶಿಕಾ ಅವರು ಬಹಳ ಕಡಿಮೆಯಲ್ಲಿದ್ದಾರೆ. ಹಾಗಾಗಿ ರಾಶಿಕಾ ಶೆಟ್ಟಿಗೆ ಇದು ಪರಿಣಾಮ ಆಗ್ಬೋದು. ಮೊದಲನೇ ಎರಡು ದಿನ 5ನೇ ಸ್ಥಾನದಲ್ಲಿದ್ದ ರಾಶಿಕಾ ಶೆಟ್ಟಿ ಅವರು ಇವತ್ತು 7ನೇ ಸ್ಥಾನದಲ್ಲಿದ್ದಾರೆ. ನಾಳೆ ಒಳಗೆ ಟಾಪ್ ಬಾಟಮ್ಗೆ ಬರ್ಬೋದು. ಹಾಗಾಗಿ ರಾಶಿಕಾ ಶೆಟ್ಟಿ ಅವರಿಗೆ ಇಮ್ಯುನಿಟಿ ಸಿಕ್ಕರೆ ಸೇಫ್ ಆಗ್ತಾರೆ, ಇಲ್ಲಾಂದರೆ ಮನೆಗೆ ಹೋಗೋ ಎಲ್ಲ ಚಾನ್ಸಸ್ ಕೂಡ ಇದೆ. ಆದರೆ ಬಿಗ್ ಬಾಸ್ ಮಂದಿ ಇವತ್ತು ಏನು ನಿರ್ಣಯ ಮಾಡ್ತಾರೆ ಅನ್ನುವಂಥದ್ದನ್ನು ನೋಡಬೇಕು. ಯಾಕಂದರೆ ಬಹಳಷ್ಟು ಜನ ರಕ್ಷಿತಾ ಶೆಟ್ಟಿ ಅವ್ರ ಮೇಲೆ ಹೊಟ್ಟೆ ಕಿಚ್ಚಿದೆ. ಹಾಗಾಗಿ ರಕ್ಷಿತಾ ಶೆಟ್ಟಿಗೆ ಇದು ಏನು ಪರಿಣಾಮ ಬೀರಲ್ಲ ಅಂತಲೇ ಹೇಳ್ಬೋದು. ಗಿಲ್ಲಿ ಕಾವ್ಯ ಪ್ರೇಮ ಪಕ್ಷಿಗಳಿಗೆ ಇವತ್ತು ಒಂದು ದೊಡ್ಡ ಮಟ್ಟದ ಪರೀಕ್ಷೆ ಬಂದು ಕಾದಿದೆ ಅಂತಲೇ ಹೇಳ್ಬೋದು. ಕಾವ್ಯಳ ಮುಂದೆ ಒಂದು ಪತ್ರ ಇದೆ, ಗಿಲ್ಲಿ ನಟನ ಮುಂದೆ ಕೂಡ ಒಂದು ಪತ್ರ ಇದೆ. ಯಾರು ಆ ಪತ್ರಗಳನ್ನು ಹೊರಗೆ ತರ್ತಾರೋ ಅವರು ಇಮ್ಯುನಿಟಿ ಕಳ್ಕೊಳ್ತಾರೆ, ಯಾರು ಆ ಪತ್ರಗಳನ್ನು ಅಲ್ಲಿ ಇಡ್ತಾರೆ ಅವರಿಗೆ ಇಮ್ಯುನಿಟಿ ಸಿಗುತ್ತೆ. ಇದರಲ್ಲಿ ಇಬ್ಬರು ಚಿಂತಿತರಾಗಿದ್ದಾರೆ, ಏನು ಮಾಡಬೇಕಂತೇಳಿ. ಗಂಡಿಗೆ ಚಟ ಇರಬಾರ್ದು, ಹೆಣ್ಣಿಗೆ ಹಠ ಇರಬಾರ್ದು ಎನ್ನುವಂಥ ಮಾತನ್ನು ಗಿಲ್ಲಿ ನಟ ಹೇಳಿದ್ರೆ, ನಿನಗೆ ಚಟ ಇದೆ ನನಗೆ ಹಠ ಇದೆ ಎನ್ನುವಂಥ ಕೌಂಟ್ರನ್ನು ಕೂಡ ಈ ಕಾವ್ಯ ಕೊಡ್ತಾಳೆ. ಈ ನಡುವೆ ಯಾರು ಯಾರ ಪತ್ರವನ್ನು ಇಡ್ತಾರೆ, ಯಾರು ಯಾರ ಪತ್ರವನ್ನು ತಗೊಳ್ತಾರೆ, ಯಾರು ಇಮ್ಯುನಿಟಿ ಪಡಿತಾರೆ, ಯಾರು ನಾಮಿನೇಷನ್ನಲ್ಲಿ ಉಳಿತಾರೆ ಅನ್ನುವಂಥದ್ದು ಮಾತ್ರ ಕುತೂಹಲಕಾರಿ ಅಂಶ. ಯಾಕಂದರೆ ಗಿಲ್ಲಿ ನಟರವರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಟಾಪ್ನಲ್ಲಿದ್ದಾರೆ ವೋಟಿಂಗ್ನಲ್ಲಿ. ಹಾಗಾಗಿ ಇದು ಕಾವ್ಯಾಳಿಗೆ ಇವತ್ತು ನಾಮಿನೇಷನ್ ಸಿಗುವಂಥ ಎಲ್ಲ ಅವಕಾಶ ಇದೆ. ಈ ನಡುವೆ ಅಶ್ವಿನಿ ಗೌಡ ಸಿಡಿಮಿಡಿಯಾಗಿ ಒಳಗೊಳಗೆ ಕುದೀತಾ ಇರೋ ಗಿಲ್ಲಿ ನಟನ ಮೇಲೆ ಇಮ್ಯುನಿಟಿ ಸಿಗಬಾರ್ದು ಅಂತೇಳಿ, ಅದೇ ರೀತಿ ಗಿಲ್ಲಿ ನಟನಿಗೆ ಇಮ್ಯುನಿಟಿ ಸಿಗದೇ ಇದ್ದರೂ ಕೂಡ ಅವರು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಟಾಪ್ 1ನಲ್ಲಿದ್ದಾರೆ, ಅವರು ಸೇಫ್ ಆಗ್ತಾರೆ. ಹಾಗಾಗಿ ಇದು ಕಾವ್ಯಾಳಿಗೆ ಎಲ್ಲೋ ಒಂದು ಕಡೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಕಾವ್ಯಾಳಿಗೆ ನಾಮಿನೇಷನ್ನಲ್ಲಿ ಬಚಾವಾಗಲಿಕ್ಕೆ ಇಮ್ಯುನಿಟಿ ಸಿಗುವ ಎಲ್ಲ ಚಾನ್ಸಸ್ಸನ್ನು ಗಿಲ್ಲಿ ನಟ ಸೃಷ್ಟಿ ಮಾಡ್ತಾರೆ ಅಂತ ಹೇಳ್ಬೋದು. 16 ಜನರಲ್ಲಿ ಈಗಾಗಲೇ 4 ಜನ ಇಮ್ಯುನಿಟಿಯನ್ನು ಪಡ್ಕೊಂಡಿದ್ದಾರೆ, ಏನು ನಾಮಿನೇಷನ್ ಪ್ರಕ್ರಿಯೆಯಿಂದ ಸೇಫ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ರಘು, ಮಾಳು, ರಿಷಿಗೌಡ ಹಾಗೂ ಅಭಿಷೇಕ್ ರವರು ಇಮ್ಯುನಿಟಿಯಿಂದ ಬಚಾವಾಗಿದ್ದಾರೆ. ಆದರೂ ಕೂಡ ನಾಮಿನೇಷನ್ ಪ್ರಕ್ರಿಯೆ ವೋಟಿಂಗ್ ಚಾಲ್ತಿಯಲ್ಲಿದೆ. ಇವತ್ತು ನಾಳೆ ಶುಕ್ರವಾರ ರಾತ್ರಿವರೆಗೆ ಈ ವೋಟಿಂಗ್ ಇರುತ್ತೆ. ಎಲ್ಲರೂ ದಯವಿಟ್ಟು ವೋಟನ್ನು ಹಾಕಿ ನಿಮ್ಮ ನೆಚ್ಚಿನ ಸ್ಪರ್ಧೆಯನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ, ನನ್ನ ವೋಟ್ ಮಾತ್ರ ಗಿಲ್ಲಿ ನಟಗೆ ಹಾಗೂ ರಕ್ಷಿತಾ ಶೆಟ್ಟಿ ಅವರಿಗೆ 50-50 ಇರುತ್ತೆ. ಇದು ಇವರ ಅಭಿಮಾನಿಗಳು ದಯವಿಟ್ಟು ಎಲ್ಲರೂ ನನ್ನ ವೀಡಿಯೋಗಳನ್ನ ನೋಡ್ತಾ ಇರಿ, ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನು ಅನಿಸುತ್ತೆ ಅನ್ನುವಂಥದ್ದನ್ನು ಕಾಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.